ಭೇಟಿ ಬಗ್ಗೆ ಹೇಳ್ರಿ ಇವತ್ತು ರಾಜ್ಯ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಬಂದಿದ್ದಾರೆ ಬೆಂಗಳೂರಲ್ಲಿ ಆರೋಗ್ಯ ಮಾತಾಡಿದ್ದಾರೆ ಎಲ್ಲರೂ ಗೌರವತೆ ನಡ್ಕೋಬೇಕು ಚೌಕಟ್ಟಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ ಏನೆಲ್ಲ ಬೆಳವಣಿಗೆ ಆಯ್ತು ಸರ್ ಓವರ್ ದಿಲ್ಲಿಯಲ್ಲಿ ಭಾರಿ ಅಪಮಾನ ಆಗಿದೆ ನಮಗೆ ಯಾರೂ ಭೇಟಿಯಾಗಲಿಲ್ಲ ಹೈಕಮಾಂಡ್ ಭಯಂಕರ ಭಾರಿ ಅಪಮಾನ ವಿಜೇಂದ್ರ ಪ್ರೇರಿತ ಲೇಖನಗಳನ್ನು ಖಂಡಿಸುತ್ತೇನೆ ಇದೆಲ್ಲ ಬಿಡ್ರಿ ಸ್ವಲ್ಪ ಮಾಧ್ಯಮದವರು ವಿಜೇಂದ್ರನ ಪರವಾಗಿ ಭಾರಿ ಅಪಮಾನ ಆಗಿದೆ ಎತ್ನಾಡ್ರಿಗೆ ಯಾರು ಬೆಟ್ಟಿ ಆಗುವುದಿಲ್ಲ ಅಂದರು ಹುಷಾರು ಅಂದರು ಎಲ್ಲ ಇವೆಲ್ಲ ಕಂಪ್ನಿ ಬಂದ್ ಮಾಡ್ರಿ ನಿಮ್ಮ ಏನೂ ಆಗಿಲ್ಲ ನಮಗೆ ನಮ್ಮದು ಭಾಳ ಗಟ್ಟಿಯಾಗಿದೆ ನಾವು ಇನ್ನೂ ಗಟ್ಟಿಯಾಗಿದ್ದೀವಿ ಅದಕ್ಕೆ ಯಾರೂ ಗಾಬರಿ ಆಗುವಂಥದ್ದಿಲ್ಲ ನಮಗೇನು ಅಪಮಾನ ಆಗಿಲ್ಲ ಕೈಗೇನು ಯಾವುದೂ ಸುಂಕ ಅಂತ ಬಂದ್ರೆ ಯಾರೊಬ್ಬ ಮಾಧ್ಯಮದವ್ರು ಯಾರು ಸುಡುಗಾಡುವಿಲ್ಲ ಕೈಯಲ್ಲಿ ಬಂಗಾರ ಇಟ್ಕೊಂಡು ಬಂದೀವಿ ವಿಜಯದ ಸಂಕೇತ ಇಟ್ಕೊಂಡು ದಿಲ್ಲಿಯಿಂದ ಬಂದೀವಿ ಬಂದಿದೆ ಅಂತೇಳಿ ನಮಗೆ ವಿಜಯದ ಮೊದಲ ಒಳ್ಳೆಯ ಲಕ್ಷಣಗಳು ದಿಲ್ಲಿಯಲ್ಲಿ ಕಾಣಿಸಿವೆ ಯಾರಾದರೂ ಮಾಧ್ಯಮದವರು ತಪ್ಪು ಈ ರೀತಿ ನಮ್ಮ ಭೇಟಿಯನ್ನು ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದರೆ ಅದು ಖಂಡನೀಯ ಯಾರೆಲ್ಲ ಭೇಟಿ ನಾವು ಯಾರಿಗೆ ಭೇಟಿ ಈಗೆಲ್ಲ ಅದನ್ನು ಬಿಡುಗಡೆಗೊಳಿಸೋದಿಲ್ಲ ಅವ್ರು ಹೇಳಿದ್ದಾರೆ ನಮ್ಗೆ ಯಾರ್ಯಾರು ಭೇಟಿಯಾಗಿವಿ ಎಲ್ಲಿಯೂ ನಮ್ಮ ಹೆಸರು ಪ್ರಸ್ತಾಪ ಮಾಡಬೇಡಿ ಇದು ಗುಪ್ತ ಇಡಿ

ಬರೀ ನಮ್ಮ ತಂದೆ ಹೆಸ್ರು ಹೇಳ್ಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗೋದಿಲ್ಲ ಸ್ವಂತ ನಮ್ಮ ಶಕ್ತಿನೂ ಬೇಕು ನಮ್ಮ ಬುದ್ಧಿವಂತಿಕೆ ನಯ ವಿನಯ ಸಂಘಟನೆ ಕಾರ್ಯಕರ್ತರಿಗೆ ಗೌರವ ಕೊಡೋದು ಹಿರಿಯರಿಗೆ ಗೌರವ ಕೊಡೋದು ಅಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾರು ಮಾಡಲಿ ಆದರೆ ಈಗ ಹಂಗಿಲ್ಲ ಈಗ ಅಧಿಕಾರನಲ್ಲಿಲ್ಲ ಅವಾಗ ಮುಖ್ಯಮಂತ್ರಿ ಇದ್ರದ್ದು ಗೌರವ ಕೊಡ್ತಿದ್ರು ಈಗೇನಿದೆ ನೀವು ರಾಜ್ಯಾಧ್ಯಕ್ಷ ಯಾರ ಮ್ಯಾಗ ದಬಾಯಿಸ್ಲಿಕ್ಕಾಗೋದಿಲ್ಲ ಏನೂ ಆಗೋದಿಲ್ಲ ಇವ್ರನ್ನ ಮೂರು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ದೀವಿ ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ಮುಕ್ತ ಮಾಡಬೇಕು ಎರಡನೇದು ಭ್ರಷ್ಟ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಆಗಬೇಕು ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರು ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಒಗಿಯದಾರೆ ಅಂಥವ್ರ ನಾಯಕತ್ವವನ್ನು ಕೊಡಬೇಕು ಇದು ನಮ್ಮ ಮೂರು ಬೇಡಿಕೆಗಳು ನಾವು ಮಾತಾಡಿದರೆ ಎದುರಾಳಿಗಳ ಅಂತ ಹೇಳಿದ್ರು ಹೇಳ್ತಾರೆ ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನ್ದೆಲ್ಲ ಬಿತ್ತಿಸಿರ್ತೀನಿ ನನ್ನ ಬಳಿ ಇದೆ ಇವೆಲ್ಲ ನಾಟಕ ಬ್ಲ್ಯಾಕ್ ಮೇಲು ನೀ ಎಷ್ಟು ಯಾರ್ಯಾರಿಗೆ ಮಾಡಿದ್ದೀ ನಿನ್ನ ಬಳಿ ಏನೇನು ನಾಟಕ ಮಾಡಿದ್ದೀನಿ ನಿನ್ನ ಬಲ್ಲಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಒಂದು ಟೀಮ್ ಇವೆಲ್ಲ ಬಿಟ್ಟು ಬಿಡು ವಿಜೇಂದ್ರ ಇದಕ್ಕೆ ಯಾರೂ ಹಂಜೋರಲ್ಲ ನೀ ಏನಾರ ಆ ನಾಟಕ ಮಾಡಿದ ನಮ್ಮ ಬಳಿಯೂ ಸಾಕಟ್ಟಿದೆ ಿ ನನಗೇನು ಮಾಹಿತಿ ಇಲ್ಲ ನಮ್ಗೆ ಯಾರೂ ಎಚ್ಚರಿಕೆ ಕೊಟ್ಟಿಲ್ಲ ಅದು ಆರ್ ಎಸ್ ಶೋಕವ್ರು ಇವತ್ತು ಅವ್ರಿಗೆ ಹೇಳಿಕೆ ಅವರು ಆರ್ ಎಸ್ ಶೋಕವರು ಸಹ ಹೇಳಿದ್ದಾರೆ ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದಾರೆ ಇವತ್ತು ನಿರಾಣಿ ಹೇಳಿದ್ದಾರೆ ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಸಿಗಬೇಕು ಸಿಗಬೇಕನ್ನುವಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ ಇದೆಲ್ಲ ಏನು ಸಂಕೇತ ಕೊಡ್ತದಂದ್ರೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲು ಪ್ರಳಯ ಗಾಳಿ ಮಳೆ ಬೆಂಕಿ ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕ ಬರ್ತದೆ ಬಿ ಜೆ ಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ ದೇಶಕ್ಕೆ ಹಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ ಉತ್ತರ ಪ್ರದೇಶಕ್ಕೆ ಹಂಗೆ ಯೋಗಿ ಸಿಕ್ಕಾರೆ ಕರ್ನಾಟಕ ಒಬ್ಬ ಹಿಂದುತ್ವದ ನಾಯಕ ಸಿಗ್ತಾನೆ ಯಾರು ನಾವು ಎಲ್ಲರೂ ಹೊಂದದೀವಿ ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಲಿಂಗಾಯತರಿಗೆ ಲಿಂಗಾಯತ್ರಿಗೆ ಕೊಡ್ಬೇಕತ್ತೇನಿಲ್ಲ ಈ ದಲಿತರೊಳಗೂ ಯೋಗ್ಯ ಅಭ್ಯ ಅಧ್ಯಕ್ಷರಾಗೋರಿದ್ದಾರೆ ಎಷ್ಟಿ ಜನಾಂಗದಲ್ಲಿಯೂ ಯೋಗ್ಯ ಇದ್ದಾರೆ ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ ಬ್ರಾಹ್ಮಣರಲ್ಲಿಯೂ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಅಂದರೆ ಜಾತಿಯೊಳಗ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಇದ್ದಾರೆ ಬರೀ ಯತ್ನಾಳಿಲ್ಲ ವಿಜೇಂದ್ರ ಇಲ್ಲ ಎಕ್ಸ್ ವೈ ಜೆಡ್ ಇಲ್ಲ ಎಲ್ಲ ಜನಾಂಗದಲ್ಲಿ ಒಳ್ಳೆಯ ನಾಯಕತ್ವ ಇದೆ ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ ಹೆಚ್ಚು ಮತದಾರನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿಗಿದೆ ಅವ್ರು ಮಾಡ್ತಾರೆ ನೋಡಿ ಎಲ್ಲರದ್ದು ಇದೆ ಅದೇ ದಲಿತರು ಬಂದರೆ ಈಗ ಇಬ್ಬರು ಮೂರು ಮಂದಿ ಹೆಸ್ರು ಇದೆ ಎಷ್ಟಿ ಜನಾಂಗ ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಒ ಬಿ ಸಿದು ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಬ್ರಾಹ್ಮಣರು ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಲಿಂಗಾಯತರು ವೀರ ಸೈವರು ಬಂದರೆ ಅದೇ ಹಾಂ ಎಲ್ಲ ಎಲ್ಲ ಅದಾರ ಇವತ್ತೇನು ವಿಜೇಂದ್ರಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನ ತಗೋದು ವೀರಸೇವೆ ಲಿಂಗಾಯ್ತದ ಫೇಕ್ ಅಕೌಂಟ್ ತೆಗೆದು ಯಾರ್ಯಾರಿಗೂ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ನೀ ಏನು ನಡೆಸಿ ಅಲ್ಲ ಈಗ ಫೇಕ್ ಲಿಂಗಾಯ್ತರೋದು ಒಂದು ಟೀಮ್ ಮಾಡ್ಯಾನೆ ನಮ್ಮ ಯುವ ನಾಯಕ ಅವರನ್ನು ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾಯಿದ್ದಾರೆ ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂಥ ಅಕೌಂಟ್ಗಳು ನಾವು ಮಾಡ್ತೀವಿ ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ ನೀನು ಲಿಂಗಾಯತ ಕಾರ್ಡ್ ಆಗಿದೆ ಯಾವುದೂ ಆಫರ್ ಇಲ್ಲ ಯಾವುದೂ ಚರ್ಚೆ ಇಲ್ಲ ಎಲ್ಲ ಸಮಗ್ರವಾಗಿ ರಾಜ್ಯಾಧ್ಯಕ್ಷರ ಒಂದು ಏನು ಚುನಾವಣೆ ಆಗ್ತದೆ ಅದ್ರ ಮೇಲೆ ಆ ಜಾತಿ ಸಮೀಕರಣ ಮೇಲೆ ಮತ್ತೆ ಹೊಸ ಸಮೀಕರಣ ಪ್ರಾರಂಭ ಸೌದಿಯವರು ತಮ್ಮ ನಾನು ನೋಡ್ಕೊಳ್ಳಿ ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತೆ ತಾಟದಾಗ ಬಿ ಜೆ ಪಿ ಒಳಗೆ ಬಿದ್ದು ನೋಡೋದ ಬಗ್ಗೆ ಯಾರು ಚಿಂತೆ ಮಾಡ್ತಾರ ತಮ್ಮ ಪಾರ್ಟಿದ್ ನೋಡ್ಕೊಳ್ಳಿ ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಸಿದ್ದರಾಮಯ್ಯಿಂದ ಪ್ರಿಯಾಂಕಾ ವಾಡ್ರಾ ಮತ್ತು ರವ್ವ ಯಾರು ಡಿ ಕೆ ಶಿವಕುಮಾರಿಂದ ಇಂದ ಅವಕ್ಕೂ ತಾಳಿಲ್ಲ ಮೇಳಿಲ್ಲ ಬಿ ಜೆ ಪಿ ತೊಗೊಂಡು ಏನು ಸೋಡಾಡ್ ಮಾಡವರು ಈಗ ನಿಮ್ಮದು ಸಿಂಗಲ್ ಅಜೆಂಡ ನಮ್ದು ಸಿಂಗಲ್ ಅಜೆಂಡ ಇಲ್ಲ ಬಿ ಜೆ ಪಿಯ ಪುನರ್ ಇಲ್ಲಿ ರಾಜ್ಯದಲ್ಲಿ ಅದನ್ನು ಪುನರುತ್ಥಾನ ಮಾಡಬೇಕಾಗಿದೆ ಅರ್ಹರ ಕೈಗೆ ಯೋಗ್ಯರ ಕೈಗೆ ಮಾಡ